ಪ್ರತಿಯೊಬ್ಬರು ಈ ವಿಡಿಯೋನ ದಯವಿಟ್ಟು ನೋಡಿ, ಮಿಸ್ ಮಾಡ್ಕೋಬೇಡಿ. ಯಾಕಂದ್ರೆ ಈ ವಿಡಿಯೋದಲ್ಲಿ ಅಷ್ಟು ಇಂಪಾರ್ಟೆಂಟ್ ವಿಷಯಗಳಿದೆ. ಇವಾಗ ಸಮಯ ರಾತ್ರಿ ಹತ್ತುವರೆಯಿಂದ ಹನ್ನೊಂದು ಗಂಟೆ ಆಗ್ತಾ ಇದೆ. ಈ ಯುವಕರು ಹಾವೇರಿಯಿಂದ janasnehi ashrama ನ ಹುಡುಕೊಂಡು ಬರೋದಕ್ಕೆ ಮೂಲ ಕಾರಣ ಏನು ಅಂತ ತಿಳ್ಕೊಳ್ಳೋದಾದ್ರೆ, ದಯವಿಟ್ಟು ಈ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಶೇರ್ ಮಾಡಬೇಕು. ಅವ್ರ ಹೆಂಡತಿ ತೀರೋದ್ಮೇಲೆ ಸೊ ಸೊ ಸರಿ ಸುಮಾರು ಐವತ್ತರಿಂದ ಅರವತ್ತು ಟ್ಯಾಬ್ಲೆಟ್ಗಳನ್ನ ನುಂಗಿ ಇವತ್ತು ಅವ್ರಿಗೆ ದುರ್ಸ್ಥಿತಿ ಬಂದಿದೆ ಅಂತ ಹೇಳ್ಬೋದು.
ಮನೆಗೆ ಗುಳಿಗೆ ಅವೆಲ್ಲ ಇದ್ವಲ್ಲ, ಅವು ತಗೊಂಬಿಟ್ಟೆವಿ ನಾವು ಅವ್ರ ಜೊತೆಗೆ ಹೋಗ್ಬಿಡೋಣ ಅಂತ.
ಹಾ ಎಲ್ ಓಹೋ
ಅದು ಮಾಡಿದ್ವಿ, ಆಗಲಿಲ್ಲ ಅದು.
ಜೀವ ಕೇಳ್ತೈತೆ, ಜೊತೆ ಯಾರು ಅಂತೈತೆ.
ಅದ್ರದ್ದು ಏನಾರು ಎಫೆಕ್ಟ್ ಆಯ್ತಲ್ಲ ಅಂತ ನಮ್ಮ.
ಸೂಸೈಡ್ ಮಾಡ್ಕೊಳಕ್ ಪ್ರಯತ್ನ ಪಟ್ಟು ಕಂಪ್ಲೀಟ್ ಆಗಿ ಎರಡೂ ಕಾಲ್ಗಳು ಸ್ವಾಧೀನ ಇಲ್ಲ, ನಡ್ಕೊಂಡು ಹೋಗೋದಕ್ಕೂ ಆಗಲ್ಲ. ಸೊ ಸಾಕಷ್ಟು ಕಷ್ಟದಲ್ಲಿ ಬಸ್ ಸ್ಟಾಪಲ್ಲಿ ಅಲ್ಲಿ ಇಲ್ಲಿ ಊಟ ತಿಂಡಿಗೂ ತುಂಬಾ ಕಷ್ಟ ಪಡ್ತಾ ಮಲಗ್ತಾ ಇದ್ರಂತೆ. ಜೊತೆಗೆ ಅವ್ರ ಹೆಂಡತಿ ತೀರೋದ್ಮೇಲೆ ಸೊ ಸೊ ಸರಿ ಸುಮಾರು ಐವತ್ತರಿಂದ ಅರವತ್ತು ಟ್ಯಾಬ್ಲೆಟ್ಗಳನ್ನ ನುಂಗಿ ಇವತ್ತು ಅವ್ರಿಗೆ ದುರ್ಸ್ಥಿತಿ ಬಂದಿದೆ ಅಂತ ಹೇಳ್ಬೋದು. ಜೊತೆಗೆ ವಾರಸ್ದಾರ ಅಣ್ಣ ತಮ್ಮ ಅಥವಾ ಬಂಧು ಬಳಗ ಮಕ್ಕಳು ಯಾರೂ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ನಮ್ಮ ಆ, ಹಾವೇರಿ ಜಿಲ್ಲೆಯಿಂದ ಹಾವೇರಿಯಿಂದ ಇವರು ಎಲ್ಲ ಸ್ನೇಹಿತರು ಕೂಡ ಕ್ಯಾಬ್ ಮಾಡ್ಕೊಂಡು ಕರ್ಕೊಂಡು ಬಂದಿದ್ದಾರೆ. ಸೊ janasnehi ashrama ದಲ್ಲಿ ಇವಾಗ ಇವ್ರಿಗೆ ಆಶ್ರಯ ಕೊಡ್ತಾ ಇದೀವಿ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಇವ್ರ ಕಡೆಯವ್ರು ಯಾರಾದ್ರೂ ವಾರಸ್ದಾರ್ ಇದ್ರೆ ದಯವಿಟ್ಟು ಬಂದು ಕರ್ಕೊಂಡು ಹೋಗ್ಲಿ. ಕೊನೆ ಪಕ್ಷ ಕೊನೆಗಾಲದಲ್ಲಿ ಅಟ್ಲೀಸ್ಟ್ ಅವ್ರಿಗೆ ಒಂದು ಸ್ವಲ್ಪ ಊಟ ಕೊಟ್ಟು, ಬಟ್ಟೆ ಕೊಟ್ಟು, ನೀರ್ ಕೊಟ್ಟು ನೋಡ್ಕೊಳ್ಳೋಂಥ ಕೆಲಸ ಯಾರಾದ್ರೂ ಮಾಡೋರು ಇದ್ರೆ ದಯವಿಟ್ಟು ಮುಂದೆ ಬನ್ನಿ. ಬಟ್ ಯಾರು ಇಲ್ಲ ಅಂದವ್ರಿಗೆ ನಾನು ಯಾವಾಗ್ಲೂ ಹೇಳೋದು ಒಂದೇ, janasnehi ashrama ದ ಬಾಗ್ಲು ಯಾವಾಗ್ಲೂ ತೆಗ್ದಿರುತ್ತೆ. ಅಂತ ವ್ಯಕ್ತಿಗಳಿಗೆ ಸಹಾಯ ಮಾಡಿ. ಕರ್ನಾಟಕದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಸಹಕಾರ, ಪ್ರೀತಿ, ಆಶೀರ್ವಾದ ಸದಾ ನಮ್ಮ ಮೇಲಿರ್ಲಿ. ಹಾಗೆ ನಿಮ್ಮ ಮೇಲೆ ಭಗವಂತನ ಆಶೀರ್ವಾದ ಇರಲಿ. ನೀವೆಲ್ಲರೂ ಸಹಾಯ ಮಾಡೋದಕ್ಕೆ ಇಂಥ ವ್ಯಕ್ತಿಗಳನ್ನ ಕರ್ಕೊಬಂದು ನೋಡ್ಕೊಳ್ಳೋದಕ್ಕೆ ನಮಗೆ ಶಕ್ತಿ ಬಂದಿದೆ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಶನೇಶ್ವರ ಒಳ್ಳೇದ್ ಮಾಡ್ಲಿ.